Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಂದರೆ, ಸೊ ಹೋಟೆಲ್ ಸ್ಟೈಲಲ್ಲಿ ನಾನು ಬಿರಿಯಾನಿ ಮಸಾಲ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ಅನ್ಕೋತಾ ಇರ್ತಾರೆ ಹೋಟೆಲಲ್ಲಿ ತುಂಬ ಚೆನ್ನಾಗಿರುತ್ತೆ, ಮನೇಲಿ ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ ಅಂತ. ಖಂಡಿತವಾಗ್ಲೂ ಈ ಥರ ಮಸಾಲ ಮಾಡ್ಕೊಳ್ಳಿ, ನಿಮ್ಮ ಮನೇಲೂ ಕೂಡ ಹೋಟೆಲ್ ಸ್ಟೈಲಲ್ಲಿ ಬಿರಿಯಾನಿ ಮಸಾಲ ರೆಡಿ ಆಗುತ್ತೆ. ಸೊ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನೋಡಿ. ಸೊ ನಮ್ಮ ಮನೇಲಿ ಇವತ್ತು ಪವರ್ ಇಲ್ಲ, ಕಟ್ಟಾಗಿದೆ. ಸೊ ಹಾಗಾಗಿ ಸ್ವಲ್ಪ ಕತ್ಲು ಕೂಡ ಇದೆ, ಸೊ ಲೈಟ್ ಇಲ್ಲ. ಸೊ ಇವಾಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈಗ ಮೊದಲನೇದಾಗಿ ನಾವು ಕೊತ್ತಂಬರಿ ಕಾಳು ಹಾಕ್ಕೋಬೇಕಾಗತ್ತೆ. ಸೊ ಆದರೆ ನಾನು ಇದು ಹುರಿದಿಟ್ಕೊಂಡಿರೋದ್ರಿಂದ ಸೊ ಇದನ್ನು ಫಸ್ಟ್ ಹಾಕ್ತಾ ಇಲ್ಲ. ಸೊ ಮೊದಲನೇದಾಗಿ ನಾನು ನೋಡಿ ಸ್ಟಾರು ಗೊತ್ತಲ್ವಾ ಎಲ್ಲರಿಗೂ, ಸೊ ಸ್ಟಾರು, ಹಾಗೆ ನೋಡಿ ಚಕ್ಕೆ, ಇದೆಲ್ಲ ಒಂದು ಹದಿನೈದು ಹದಿನೈದು ಗ್ರಾಮ್ ಅಷ್ಟಿದೆ. ಎಲ್ಲ ನಾನು ಒಂದು ಎರಡೆರಡು ಸ್ಪೂನಷ್ಟು ಹಾಕ್ಕೊಂಡು, ಟೇಬಲ್ ಸ್ಪೂನಷ್ಟು ಮೆಜರ್ಮೆಂಟಲ್ಲಿ ಒಂದು ಫಿಫ್ಟೀನ್ ಗ್ರಾಮ್ ಫಿಫ್ಟೀನ್ ಗ್ರಾಮ್ ಥರ ತಗೊಳ್ಳಿ ನೀವೆಲ್ಲ ತೊಗೊಂಡ್ರೆ. ಹಾಗೆ ಕಾಳು ಮೆಣಸು, ಲವಂಗ, ಏಲಕ್ಕಿ ನೋಡಿ, ಇದು ಕೂಡ ಏಲಕ್ಕಿನೇ. ಇದು ನಮಗೆ ಶಾಪಲ್ಲಿ ಕೂಡ ಸಿಗುತ್ತೆ, ಕೇಳಿ ನೋಡಿ. ಅದು ಏಲಕ್ಕಿನೇ. ಸೊ ಇದು ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ಇದು ಅನಾನಸು ಗೊತ್ತಲ್ವಾ, ಅಲ್ಲ ಜಾಪತ್ರೆ, ಜಾಪತ್ರೆ ಅಂತ ಹೇಳ್ತಾರಲ್ಲ. ಸೊ ಇದು ಲೋ ಫ್ಲೇಮೇ ಇಟ್ಕೊಳ್ಳಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಎಲ್ಲ ನಿಧಾನಕ್ಕೆ ಹುರ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ನೋಡಿ ಒಣಮೆಣ್ಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ, ಹಾಗೆ ಇಲ್ಲಿ ಅದು ಕೂಡ ಸ್ವಲ್ಪ ಖಾರಕ್ಕೆ ಅಂತ ಅಷ್ಟೇ. ಈ ರೀತಿ ಗರಂ ಮಸಾಲ ಮಾಡ್ಕೊಳ್ಳೋದ್ರಿಂದ ನಮಗೆ ಹೋಟೆಲಲ್ಲಿ ಮಾಡೋ ಬಿರಿಯಾನಿ ಟೇಸ್ಟೇ ಬರುತ್ತೆ. ಸೊ ಜೀರಿಗೆ, ಇದು ಇದು ಶಾ ಜೀರಿಗೆ, ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿ ನಮಗೆ ಮನೆಯಲ್ಲಿ ಈ ಥರ ಮಾಡ್ಕೊಳ್ಳೋದ್ರಿಂದ. ಮಸಾಲೆ ಈ ಥರ ಮಾಡಿಟ್ಕೊಂಡ್ರೆ ನಿಮಗೆ ಒಂದು, ನಾವು ಡೈಲಿ ಏನು ಮಾಡಲ್ವಲ್ಲ biryani, so weekly one time two times ಅಂದರೂ ಕೂಡ ನಮಗೊಂದು ಸಿಕ್ಸ್ ಮಂತ್ವರೆಗಾದರೂ ಬರುತ್ತೆ ಈ ಪೌಡರ್ ಮಾಡಿ ಇಟ್ಕೊಳ್ಳೋದ್ರಿಂದ.
ಡೆಫಿನೆಟ್ಲಿ ನೀವೆಲ್ಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ನೋಡಿದ್ರಲ್ಲ, ಈ ಇವಾಗ ನಾನು ಕೊತ್ತಂಬರಿ ಕಾಳು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಪಲಾವ್ ಎಲೆ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಎಲ್ಲ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನೀಟಾಗಿ ಹುರಿಬೇಕಾಗತ್ತೆ. ಆಗ ನಿಮಗೆ ಎಷ್ಟು ದಿನ ಇಟ್ಟರು ಏನೂ ಹಾಳಾಗಲ್ಲ, ಚೆನ್ನಾಗಿರತ್ತೆ. ಇಲ್ಲ ಹಸಿ ವಾಸನೆ ಇತ್ತು ಅಂದರೆ ಅದು ಬೂಜಲ್ ಬಂದ್ಬಿಡುತ್ತೆ. ಸ್ವಲ್ಪ ಒಳ್ಳೆ ಘಮ ಬರ್ತಾ ಇರುತ್ತೆ ನೀಟಾಗಿ ಹುರಿತಾ ಇದ್ದರೆ. ಲೋ ಫ್ಲೇಮ್ ಇಟ್ಕೊಂಡೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆವಾಗ ಒಳ್ಳೆ ಸ್ಮೆಲ್ ಬರುತ್ತೆ, ಮಸಾಲೆ ಸ್ಮೆಲ್ಲು ನಿಮಗೆ ಅಷ್ಟು ಚೆನ್ನಾಗಿರುತ್ತೆ. ಮನೆ ಮನೆ ಎಲ್ಲ ಫುಲ್ ಘಮ ಘಮ ಅಂತ ಇರುತ್ತೆ, ಅಷ್ಟು ಮಸಾಲೆ ಸ್ಮೆಲ್ ಬರ್ತಾ ಇರುತ್ತೆ. ಸೊ ನಿಧಾನಕ್ಕೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಕೊಂಡು ಸೀದೋಗೋ ಥರ ಎಲ್ಲ ಫ್ರೈ ಮಾಡ್ಕೋಬೇಡಿ. ಲೋ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೋತಾ ಇರಬೇಕಾಗತ್ತೆ. ಸೊ ಈಗ ನಾವು ಇನ್ನು ಇಂಗ್ರೀಡಿಯೆಂಟ್ಸ್ ಇದೆ ಸೇರಿಸ್ಕೊಳ್ಳೋದು. ನೋಡಿ, ಗಸಗಸೆ ಎಲ್ಲ ಮೆಜರ್ಮೆಂಟಲ್ಲೇ ತೊಗೊಂಡಿದ್ದೀನಿ. ಟೂ ಟೂ ಟೇಬಲ್ ಸ್ಪೂನ್ ಅಷ್ಟು ಇದೆ. ಈಗ ಚಕ್ಕೆ ಅದೆಲ್ಲ ವೆಯ್ಟಲ್ಲಿ ಕಾ ಇದು ಮಾಡಿಕೊಂಡ್ರು ನಮಗೆ ಇದಾಗುತ್ತೆ. ನೋಡಿ, ಇದು ಕೇಸರಿ ಗಸಗಸೆ ಸ್ವಲ್ಪ ಲಾಸ್ಟಲ್ಲೇ ಹಾಕ್ಕೊಳ್ಳಿ, ಯಾಕೆ ಅಂದರೆ ಸೀದೋಗ್ಬಿಡುತ್ತೆ ಬೇಗ. ಮಿಕ್ಕಿದ್ದೆಲ್ಲ ಬೇಗ ರೋಸ್ಟ್ ಆಗಲ್ಲ. ಸೊ ಇದು ಮಾತ್ರ ಫಾಸ್ಟಾಗಿ ರೋಸ್ಟ್ ಆಗಿಬಿಡುತ್ತೆ, ಯಾಕೆಂದರೆ ತಳದಲ್ಲಿ ಹೋಗ್ಬಿಡತ್ತಲ್ವ. ಸೊ ಹಾಗಾಗಿ ಸೊ ನಿಧಾನಕ್ಕೆ ಲಾಸ್ಟಲ್ಲೇ ಹಾಕ್ಕೊಳ್ಳಿ. ಸ್ವಲ್ಪ ಎಲ್ಲ ಒಂದು ಮುಕ್ಕಾಲು ಭಾಗ ಎಲ್ಲ ಫ್ರೈ ಆಗಿದೆ ಅಂದಾಗ ನಾವು ಅದನ್ನು ಸೇರಿಸ್ಕೋಬೇಕಾಗತ್ತೆ. ಕೇಸರಿ ಹಾಗೆ ಗಸಗಸೆ ಸ್ವಲ್ಪ ಲಾಸ್ಟಲ್ಲಿ ಸೇರಿಸ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರೋ ಐಟಮ್ ಕೂಡ ಇದೆ, ತುಂಬ ಇಂಪಾರ್ಟೆಂಟ್ ಅದು. ನೀವು ಅದನ್ನು ಹಾಕ್ಕೊಂಡು ಮಾಡಲೇಬೇಕಾಗತ್ತೆ. ಸೊ ಅದು ಏನಂದರೆ, ಸೊ ಅದು ನನ್ನ ನಾನು ಕೂಡ ಹಾಕಿಲ್ಲ, ಯಾಕೆಂದರೆ ಅದು ತೊಳೆದ್ಬಿಟ್ಟು ಒಣಗಾಕಿದ್ದೀನಿ. ಸೊ ಅದು ಇನ್ನೂ ಒಣಗಿರಲಿಲ್ಲ. ಸೊ ಕ್ಲೈಮೇಟ್ ಆಗೋ ತುಂಬ ಚೇಂಜ್ ಆಗಿದೆ, ತುಂಬ ಮಳೆ ಬರೋ ಥರನೇ ಇದೆ. ಹಾಗೆ ತಮಿಳ್ನಾಡು ಸೈಡೆಲ್ಲ ತುಂಬ ಮಳೆ ಬರೋದ್ರಿಂದ ಈ ಕಡೆ ಕ್ಲೈಮೇಟ್ ಬೆಂಗಳೂರು ಸೈಡ್ ಫುಲ್ ಮೋಡ ಆಗಿಬಿಟ್ಟಿದೆ. ನೈಟ್ ಕೂಡ ಮಳೆ ಕೂಡ ಬಂದಿದೆ. ಸೊ ಏನಾಗ್ಬಿಟ್ಟಿದೆ ಅಂದರೆ ಸ್ವಲ್ಪ ಅದು ಅಷ್ಟು ಒಣಗಿಲ್ಲ. ಅದೇನೆಂದರೆ ರೋಸ್ ಪೆಟಲ್ ಗೊತ್ತಲ್ವ ನಿಮಗೆಲ್ಲ, ರೋಸ್ ಪೆಟಲ್ಸು, ಆ ಬಟಾಣಿ ರೋಸ್ ಅಂತ ಸಿಗುತ್ತಲ್ವ. ಸೊ ಅದನ್ನು ತೆಗೆದು ನೀಟಾಗಿ ತೊಳೆದ್ಬಿಟ್ಟು ನೀಟಾಗಿ ಒಣಗಾಕೋಬೇಕಾಗತ್ತೆ. ನಾವಿಲ್ಲಿ ಒಂದು ಐದಾರು ಸ್ಪೂನ್ ಅಷ್ಟು ಆದರೂ ಬಳಸ್ಬೇಕಂತ. ಅಂದರೆ ನಮಗೆ ನೋಡಿ ಇದರಲ್ಲಿ ಒಂದು ಬೌಲಷ್ಟಾದರೂ ಯೂಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಒಣಗಿದ ಮೇಲೆ ಒಣಗಿಸ್ಬಿಟ್ಟು ನೀಟಾಗಿ ಅದನ್ನು ಇದರಲ್ಲೇ ಸೇರಿಸ್ಬಿಟ್ಟು ನಾವು ಫ್ರೈ ಮಾಡಿಕೊಂಡು ಅದನ್ನು ರುಬ್ಕೋಬೇಕಾಗತ್ತೆ, ಅಂದರೆ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಅದನ್ನು ಒಣಗಿಲ್ವಲ್ಲ, ಸೊ ಹಾಗಾಗಿ ನಾನು ಅದನ್ನು ಸೇರಿಸಿಲ್ಲ. ಅದು ಒಣಗಿದ ಮೇಲೆ ಮತ್ತೆ ನಾನು ಅದನ್ನು ಹುರಿದ್ಬಿಟ್ಟು ಮತ್ತೆ ಅದನ್ನು ಪೌಡ್ರ್ ಮಾಡಿ ಇದರಲ್ಲಿ ಹಾಕ್ಕೋತೀನಿ, ಮಿಕ್ಸ್ ಮಾಡ್ಕೋತೀನಿ. ಅದನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕಲರ್ ಕೂಡ ಚೆನ್ನಾಗಿರುತ್ತೆ, ತುಂಬ ಬಿರಿಯಾನಿ ಕೂಡ ತುಂಬ ಟೇಸ್ಟ್ ಕೂಡ ಬರುತ್ತೆ. ಸೊ ಹಾಗೆ ನಾನು ಅರಿಶಿನ ಪೌಡರ್ ಒಂದು ಟೇಬಲ್ ಸ್ಪೂನ್ ಅಷ್ಟಿದೆ, ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿ ಅದು ಪರಿಮಳ ಬಿಡುತ್ತೆ ನೀಟಾಗಿ. ಚೆನ್ನಾಗಿ ಹುರಿದಾದ್ಮೇಲೆ ಯಾವುದನ್ನಾದರೂ ಈ ಥರ ಮಾಡಿ ನೋಡಿ. ನೋಡಿ ಗರಿ ಗರಿಯಾಗಿರಬೇಕು. ಇದು ನೋಡಿ ಮೆಣಸಿನ್ಕಾಯಿ ಈ ಥರ ಸ್ವಲ್ಪ ಮೆತ್ತಗಿದೆ. ಅದು ಬಿಸಿ ಇದ್ದಾಗ ಮುಟ್ಟು ನೋಡಿದ್ರೆ ಸ್ವಲ್ಪ ಮೆತ್ತಗೆ ಇರುತ್ತೆ. ಸೊ ನೀವು ಸ್ವಲ್ಪ ಆರೋದಕ್ಕೆ ಬಿಡಬೇಕಾಗತ್ತೆ. ಸ್ವಲ್ಪ ಬಿ ಆರೋದಕ್ಕೆ ಬಿಟ್ಟರೆ ಒಂದು ಫ್ಯಾನ್ ಕೆಳಗಡೆನೋ ಇಲ್ಲ ಹಾಗೇನೋ ಒಂದು ಒಂದು ಹಾಫ್ ಆನ್ ಅವರೋ ಇಲ್ಲ ಒಂದು ಟ್ವೆಂಟಿ ಮಿನಿಟ್ಸ್ ಆ ಥರ ಬಿಡಿ. ಆವಾಗ ಸ್ವಲ್ಪ ಎಲ್ಲ ಗರಿ ಗರಿಯಾಗಿರುತ್ತೆ. ಆ ಟೈಮಲ್ಲಿ ನೀವು ರುಬ್ಕೋಬೇಕಾಗತ್ತೆ, ಅಂದರೆ ಪೌಡರ್ ಮಾಡ್ಕೋಬೇಕು. ಇಲ್ಲ ಅಂದರೆ ಅದೇನಾಗ್ಬಿಡುತ್ತೆ ಅಂದರೆ ಮೆತ್ತಗೆ ಇರುತ್ತೆ. ಈಗ ಬಿಸಿ ತೆಗೆದ ತಕ್ಷಣ ನೀವು ಮಿಕ್ಸಿ ಮಾಡ್ಕೊಳಕ್ಕೆ ಹೋಗಬೇಡಿ, ಮಿಕ್ಸಿಗೆಲ್ಲ ಅಂಟ್ಕೊಂಡ್ಬಿಡತ್ತೆ ಆ ಬಿಸಿಗೆ. ಸೊ ನೀವು ಹಾಗೇ ಸ್ವಲ್ಪ ಒಣಗಿಸ್ಬಿಟ್ಟು ಆಮೇಲೆ ನೀವು ಒಣಗಿಸೋದಂದರೆ ಬಿಸಿಲಲ್ಲಿ ತೊಗೊಂಡೋಗಿ ಒಣಗಿಸ್ಬೇಡಿ, ಮನೇಲೇ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಫ್ಯಾನ್ ಹತ್ರ ಇಟ್ಬಿಡಿ. ಇಲ್ಲಾಂದರೆ ಹಾಗೆ ಗಾಳಿಯಲ್ಲಿ ಮನೇಲಿ ಗಾಳಿ ಬರೋ ಪ್ಲೇಸಲ್ಲಿ ಕಿಟ್ ವಿಂಡೋ ಹತ್ರ ಆ ಥರ ಇಟ್ಕೊಂಬಿಡಿ. ಸೊ ಆಗ ನಮಗೆ ಅದು ಸ್ವಲ್ಪ ಡ್ರೈ ಆಗುತ್ತೆ. ಸೊ ಆವಾಗ ನಾವು ನೀಟಾಗಿ ಮಿಕ್ಸಿ ಮಾಡ್ಕೋಬೋದು. ಚೆನ್ನಾಗಿ ಹುರಿಬೇಕು, ಚೆನ್ನಾಗಿ ಲೋ ಫ್ಲೇಮಲ್ಲೇ ನೀಟಾಗಿ ಹುರಿದಷ್ಟು ಮಸಾಲೆ ನೀಟಾಗಿ ಸ್ಮೆಲ್ ಬರುತ್ತೆ, ಹಾಗೆ ಚೆನ್ನಾಗಿ ಘಮ ಇರುತ್ತೆ. ಇದೆಲ್ಲ ಸ್ವಲ್ಪ ಹಸಿ ಅನ್ನೋ ಥರ ಇದೆ ಮೆತ್ತಗೆ, ಅಂದರೆ ಬಿಸಿಯಲ್ಲಿದೆಯಲ್ವ ಹಾಗಾಗಿ. ಸೊ ನಮ್ಗೆ ಆಮೇಲೆ ಅದನ್ನು ನಾವು ಸ್ವಲ್ಪ ಕೂಲಾಗಿಟ್ಬಿಟ್ರೆ ಅದು ಗಟ್ಟಿ ಆಗಿಬಿಡತ್ತೆ. ನೋಡಿ ಈ ಥರ ನೀಟಾಗಿ ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ರೋಸ್ ಪೆಟಲ್ಸು ನಮಗೆ ಮನೆಯಲ್ಲಿ ನೀವು ಅದನ್ನು ತಗೊಂಡು ತೊಳೆದು ಒಣಗಾಕಕ್ಕೆ ಕಷ್ಟ, ನಮಗೆ ಸಿಗಲ್ಲ, ಆ ಥರ ಆಗಲ್ಲ ಅನ್ನೋರು ನಿಮಗೆ ಆನ್ಲೈನ್ ಶಾಪಿಂಗಲ್ಲಿ ಕೂಡ ಸಿಗುತ್ತೆ. ಆನ್ಲೈನಲ್ಲಿ ಕೂಡ ರೋಸ್ ಪೆಟಲ್ಸ್ ನಿಮಗೆ ಡ್ರೈ ಇರೋದು ಸಿಗತ್ತೆ. ಸೊ ಅದು ಕೂಡ ಪ್ಯಾಕೆಟ್ ಮಾಡಿ ಮಾರ್ತಾ ಇದ್ದಾರೆ ಇವಾಗೆಲ್ಲ. ಏನು ಸಿಗಲ್ಲ ಇವಾಗ ಆನ್ಲೈನಲ್ಲಿ, ಎಲ್ಲ ಸಿಗತ್ತೆ. ಸೊ ಆನ್ಲೈನಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು, ಸ್ವಲ್ಪ ರೇಟೇ ಇರುತ್ತೆ. ಸೊ ನೀವು ಸೊ ಆ ಥರ ಮಾಡೋದಕ್ಕಿಂತ ನೀವು ಮನೆಯಲ್ಲೇ ಏನೊಂದು ನೂರು ನೂರೈವತ್ತು ಗ್ರಾಮ್ ಅಷ್ಟು ಹೂವು ತಗೊಂಡು ನೀಟಾಗಿ ಬಿಡಿಸ್ಬಿಟ್ಟು ತೊಳೆದು ಸ್ವಲ್ಪ, ಯಾಕೆಂದರೆ ಯಾವ ಏನಕ್ಕೆ ತೊಳಿಬೇಕು ಅಂದರೆ ಅದನ್ನು ನಾವು ಅವರೆಲ್ಲ ಔಷಧಿ ಎಲ್ಲ ಹೊಡೆದಿರ್ತಾರೆ ಗಿಡಗಳಿಗೆ, ಹೂವು ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ. ಸೊ ಅದೇನಾಗ್ಬಿಡುತ್ತೆ ಅಂದರೆ ಹೂವು ಎಲ್ಲ ಅದು ಕೆಮಿಕಲ್ಲು ಕೆಮಿಕಲಲ್ಲಿ ಇರುತ್ತೆ. ಸೊ ಹುಳ ಆಗಬಾರ್ದು ಅಂತ ಮಾಡಿರ್ತಾರೆ. ಸೊ ನಾವು ಅದನ್ನು ಹಾಗೆ ತಿನ್ನೋದಕ್ಕೆ ಯೂಸ್ ಮಾಡ್ತೀವಲ್ಲ, ಸೊ ಹಾಗಾಗಿ ಅದನ್ನು ತೊಳ್ಕೊಬೇಕಾಗತ್ತೆ. ತೊಳೆದ್ರೆ ಆವಾಗ ಕೆಮಿಕಲ್ ಹೋಗುತ್ತೆ. ಸೊ ಆಮೇಲೆ ನೀವು ಒಣಗಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಒಣಗಿದ್ರೆ, ಈಗ ಮಾಡಿದ್ರೆ ಪುಡಿ ಪುಡಿ ಆಗ್ಬಿಡ್ಬೇಕು ಅದು ರೋಸ್ ಪೆಟಲ್. ಆ ಥರ ನೀವು ಒಣಗಿಸ್ಕೋಬೇಕಾಗತ್ತೆ. ಒಣಗಿಸಿದ ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿಕೊಂಡು ನಂತರ ನೀವು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ಆಮೇಲೆ ಈ ಥರ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ನೀವು ಫಸ್ಟೇ ಮಸಾಲೆ ಮಾಡೋ ಟೈಮ್ಗೇ ಅದನ್ನು ರೆಡಿ ಮಾಡ್ಕೊಂಡಿರ್ತೀವಿ ಅಂದರೆ ಪರವಾಗಿಲ್ಲ, ಫಸ್ಟೇ ನೀವು ರೆಡಿ ಮಾಡ್ಕೊಳ್ಳಿ, ಆಮೇಲೆ ಇದು ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಳ್ಳೋಣ ಈಗ. ತುಂಬ ಹೊತ್ತು ಬಿಡೋದ್ರಿಂದ ಅದು ಟರ್ಮರಿಕ್ ಪೌಡ್ರು ಗಸಗಸೆ ಎಲ್ಲ ಸೀದೋಗ್ಬಿಡತ್ತೆ. ಸೊ ಈಗ ಕರೆಕ್ಟಾಗಿದೆ, ತೆಕ್ಕೊಂಬಿಡೋಣ. ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಗಾಳಿ ನೋಡಿ, ನಾನು ಈ ಥರ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡೋಣ. ಆಮೇಲೆ ನಾವು ಅದನ್ನು ಪೌಡರ್ ಮಾಡ್ಕೊಳ್ಳೋಣ.
ಗರಂ ಮಸಾಲೆ ನಾವು ಬಿರಿಯಾನಿ ಮಸಾಲ ರೆಡಿಯಾಗಿದೆ ಇವಾಗ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿ ಘಮ ಇದೆ. ಸೊ ನಾವು ಇದಕ್ಕೆ ರೋಸ್ ಪೆಟಲ್ ಒಂದು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಅದೊಂದು ಇದರಲ್ಲಿ ಆ್ಯಡ್ ಆಗಿಲ್ಲ. ಸೊ ತುಂಬ ಚೆನ್ನಾಗಿದೆ, ನಿಮ್ಮನೇಲಿ ಕೂಡ ಮಾಡ್ಕೊಳ್ಳಿ ಒಮ್ಮೆ. ಅದು ಘಮ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಘಮ ನಮಗೆ. ಅದು ಪೌಡರ್ ಮಾಡಿದ್ಮೇಲೆ ತುಂಬಾ ಟೇಸ್ಟಿಯಾಗಿರುತ್ತೆ ಬಿರಿಯಾನಿ. ನಮಗೆ ಹೋಟೆಲಲ್ಲೆಲ್ಲ ಸಿಗುತ್ತಲ್ವ, ಸೊ ಆ ಥರನೇ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ನೋಡಿ, ಇದು ಸುಮಾರು ಒಂದು ಕಾಲು ಕೆ ಜಿ ಕಾಲು ಕೆ ಜಿಗಿಂತ ಜಾಸ್ತಿನೇ ಇದೆ. ಒಂದು ಫುಲ್ ದೊಡ್ಡ ಬೌಲ್ ಅಷ್ಟಾಗಿದೆ ನೋಡಿದ್ರಲ್ಲ. ಸೊ ಇಷ್ಟು ಬೌಲ್ ಫುಲ್ಲು ಇದಿಷ್ಟು ನಾವು ನಮಗೆ ಒಂದು ಸಿಕ್ಸ್ ಮಂತ್ಗಾದರೂ ಬರುತ್ತೆ. ಒನ್ ಟೈಮಿಗೆ ನಾವು ಒಂದು ವಾರದಲ್ಲಿ ಒನ್ ಟೈಮ್ ಮಾಡಿಕೊಂಡ್ರು ಕೂಡ ಇದರಲ್ಲಿ one and half table spoon ಅಷ್ಟು ಹಾಕ್ಕೊಂಡ್ರು ಸಾಕಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ನಿಮ್ಮ ಮನೇಲಿ ಕೂಡ ಮಾಡ್ಕೊಳ್ಳಿ ಒಮ್ಮೆ. ಓಕೆ ಫ್ರೆಂಡ್ಸ್, ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗಿದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, thank you for watching. So ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಯಾವ್ಯಾವ ಥರ ಮಾಡಬೇಕು ಅಂತ ಇನ್ನಷ್ಟು ವಿಡಿಯೋಗಳನ್ನ ಹಾಕ್ತೀನಿ. So thank you for watching.